ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಕುಡಿಯುವುದರಿಂದ ಏನು ಅವರಿಗೆ ಲಭಿಸ್ತಾ ಇದೆ, ಏನೆಲ್ಲ ಅನುಕೂಲಗಳು ಆಗ್ತಾ ಇದ್ದಾವೆ, ಇಂಥ ವಿಚಾರಗಳನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ ಸಕಲೇಶಪುರ ತಾಲೂಕು ಕುಣಿಗಾನಹಳ್ಳಿಯ ಹೆಚ್ ಎಸ್ ಧರ್ಮರಾಜ್ ಅವರು. ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ಕಾಫಿ ಅಂದರೆ ತುಂಬ ಇಷ್ಟ, ತುಂಬ ಜನ ಇಷ್ಟಪಡ್ತಾರೆ, ನಾನು ತುಂಬ ಇಷ್ಟಪಡೋ ಅಂಥದ್ದು. ಮತ್ತು ಒಂದು ಗುಣಮಟ್ಟನೂ ಹೌದು, ಆರೋಗ್ಯ ವೃದ್ಧಿನೂ ಆಗುತ್ತೆ ಅದರಲ್ಲಿ. ನಮಗೂ ಅದು ತುಂಬ ಉಲ್ಲಾಸ ಆಗುತ್ತೆ. ಕಾಫಿ ಕುಡಿದಾಗ ಸಹಜವಾಗಿ ಅದು ಒಂದು ಎನರ್ಜಿ ಬರುತ್ತೆ. ಹಾಗಾಗಿ ಕಾಫಿನ ನಾನು 5 ರಿಂದ 6 ಕಪ್ ಕುಡಿತೀನಿ ಸರ್ ಒಂದು ದಿವಸಕ್ಕೆ. ತುಂಬ ಗುಣಮಟ್ಟದ ಕಾಫಿ ಆದರೆ ಮಾತ್ರ ನಂಗೆ 5 ರಿಂದ 6 ಕಪ್ ಕಾಫಿ ಕುಡಿಯೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮನೆಯಲ್ಲೇ ತಯಾರು ಮಾಡೋ ಅಂಥ ಕಾಫಿ ಆದರೆ ಮಾತ್ರ ನಾವು ಅಷ್ಟು ಕುಡಿಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಹೊರಗಡೆ ಹೋದಾಗ ಒಂದು 2 ಕಪ್ಪಿಗಿಂತ ಜಾಸ್ತಿ ಕುಡಿದಾಗ ನಂಗೆ ಅದು ಸಹಿಸ್ಕೊಳ್ಳೋಕ್ಕಾಗಲ್ಲ, ಇಷ್ಟ ಆಗಲ್ಲ, ಮತ್ತು ನನಗೆ ಬಾಡಿನೂ ಅಕ್ಸೆಪ್ಟ್ ಮಾಡಲ್ಲ ಅದು. ಕಾರಣ ಏನಂದರೆ ಅಡಲ್ಟ್ರೇಷನ್ನು, ಅದು ಗುಣಮಟ್ಟದ ಕಾಫಿ ಆಗಿರಲ್ಲ, ಅದರಲ್ಲಿ ಚಿಕೋರಿ ಮಿಕ್ಸ್ ಆಗಿರುತ್ತೆ ಅಥವಾ ಗುಣಮಟ್ಟದ ಕಾಫಿ ಬೀನ್ಸನ್ನ ಬಳಕೆ ಮಾಡಿಲ್ಲದೇ ಇರೋದ್ರಿಂದ. ಮತ್ತು ರೋಬಸ್ಟಾದಲ್ಲಿ ಕೆಫಿನ್ ಜಾಸ್ತಿ ಇರುತ್ತೆ ಪರ್ಸೆಂಟೇಜು, ನಮ್ಮ ಬಾಡಿಗೆ ಬೇಕೇ ಬೇಕು, ಚೆನ್ನಾಗಿರುತ್ತೆ, ಒಳ್ಳೆಯದೇ ಅದು. ಅತಿ ಆದರೆ ಅಮೃತನ ವಿಷ ಅನ್ನೋ ಥರ ನಮಗೆ ಕೆಫಿನ್ನು ತುಂಬಾ ಆಗಲ್ಲ ಸರ್. ಎಲ್ಲೋ ಕೆಲವ್ರಿಗೆ ಮಾತ್ರ 2 ಕಪ್ ಕುಡಿದ್ರೂ ಕಷ್ಟ ಆಗುತ್ತೆ. ಅಂಥವ್ರು ಅದನ್ನು ಚೆಕ್ ಮಾಡ್ಕೊಂಡು, ಚೆಕ್ ಮಾಡೋದು ಹೇಗೆ ಅಂತಂದರೆ, ನಂದೇ ಹೇಳಬೇಕಂತಂದರೆ ಕಾಫಿನ 6 ಕಪ್ಪಿಗಿಂತ ಜಾಸ್ತಿ ಕುಡಿದ್ರೆ ರಾತ್ರಿ ನಿದ್ದೆ ಬರಲ್ಲ ಸರ್, ಮತ್ತು ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ. 4 ರಿಂದ 5 ಕಪ್ಪು ವೆರಿ ಕಂಫರ್ಟಬಲ್ ನನಗೆ, ತುಂಬ ಬೇಕೇ ಬೇಕು ಸರ್ ಅಷ್ಟು. ಪ್ರತಿ ದಿವಸ ನಾವು ಭಾಳ ವರ್ಷಗಳಿಂದ ಕಾಫಿ ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಮತ್ತು ನಾನು ಪ್ಯೂರ್ ಅರೇಬಿಕಾ ಪ್ಲಾಂಟೇಶನ್ ಏನೇ ಆಯ್ಕೆ ಮಾಡ್ಕೊಂಡು ನಮ್ಮ ಮನೆಯಲ್ಲಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಸರ್. ಕಾಫಿ ತಯಾರು ಮಾಡ್ಕೊಳ್ಳೋದಕ್ಕೆ ಒಂದು ಮೆಷಿನ್ ಇದೆ. 30 ಸೆಕೆಂಡಲ್ಲಿ ನಮಗೆ ಒಂದು ಕಪ್ ಕಾಫಿ ರೆಡಿ ಆಗುತ್ತೆ. ಅಂದರೆ ಯಾವುದೇ ಥರದಲ್ಲಿ ಇದಿರಲ್ಲ, ಬ್ಲ್ಯಾಕ್ ಕಾಫಿ ಬೇಕಾದ್ರೂ ಕುಡಿಬೋದು, ಕೆಫೆಚಿನೋ, ಲಾಟೆ ಅಥವಾ ಯಾವ್ದು ಬೇಕಾದ್ರೂ ನಮ್ಮ ಇಷ್ಟ ಬಂದಿದ್ದು ಆಯ್ಕೆ ಮಾಡ್ಕೊಂಡು ನಾವು ಕಾಫಿ ಕುಡಿಬೋದು. ಹಾಗಾಗಿ ಕಾಫಿ ಕುಡಿಯೋದ್ರಿಂದ ಏನೂ ತೊಂದರೆ ಇಲ್ಲ ಸರ್. ಚಿಕ್ಕದ್ರಿಂದನೂ ನಾನು ಕಾಫಿ ಕುಡ್ಕೊಂಡೇ ಬಂದಿದ್ದೀನಿ, ಅಭ್ಯಾಸ ಇದೆ ಚೆನ್ನಾಗಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಆದ ತಕ್ಷಣ 5 ನಿಮಿಷಕ್ಕಿಂತ ಹೆಚ್ಚು ನಮಗೆ ತಡೆಯೋಕ್ಕಾಗಲ್ಲ ಸರ್. ಅಡಿಕ್ಷನ್ ಅಂತಲೇ ಹೇಳ್ಬೋದು. ಬಟ್ ಅದೊಂದು ಯಾರೋ ಒಬ್ಬರು ಅದನ್ನು ಬರೆದಿದ್ರು ಸರ್, ಭಾಳ ಹಿಂದೆ ಓದಿರೋದು ನನಗೆ ನೆನಪಿದೆ. ಪ್ರಪಂಚದಲ್ಲಿ ಏನಾದ್ರು ಹೆಲ್ದಿ ಅಡಿಕ್ಷನ್ ಅಂತ ಇದ್ದರೆ ಅದು ಕಾಫಿ ಅಂತ. ನಾವೊಂದು ಮಿತವಾಗಿ ಕುಡಿದಾಗ ಅದು ಯಾವುದೇ ಥರದ ತೊಂದರೆ ಮಾಡಲ್ಲ ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು ಸರ್, ಏನೂ ತೊಂದರೆ ಆಗಲ್ಲ. ಬಟ್ ಖಾಲಿ ಹೊಟ್ಟೆಗೆ ಕೆಲವರು ಕುಡಿಬಾರ್ದು ಅಂತ ಹೇಳ್ತಾರೆ. ಹೌದು, ನಾವೊಂದು 2 ಲೋಟ ನೀರು ಕುಡಿದು ಅದು ನಂತರ ಪ್ಯೂರ್ ಕಾಫಿ ಕುಡಿಯೋದ್ರಿಂದ ಯಾವುದೇ ಥರ ತೊಂದರೆ ಆಗಲ್ಲ ಸರ್.
ಬಯಸಿದ ಸಮಯಕ್ಕೆ ಕಾಫಿ ಸಿಗ್ಲಿಲ್ಲ ಅಂತ ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಕಂಫರ್ಟಬಲ್ ಇರಲ್ಲ ಸರ್, ಕಿರಿಕಿರಿ ಅನ್ಸುತ್ತೆ. ಹೆಂಗೆ ಅಂತಂದರೆ ಸರ್, ನನಗೆ ಸಂಜೆ 4 ಗಂಟೆ ಕಾಫಿ ಕುಡಿದ ಅಭ್ಯಾಸ ಸರ್. ತುಂಬ ದೊಡ್ಡ ವ್ಯತ್ಯಾಸ ಏನಲ್ಲ, ಒಂದು ಸ್ವಲ್ಪ ಕಾಫಿ ಆ ಟೈಮಿಗೆ ಬೇಕು ಅಂತ ಅನ್ಸುತ್ತೆ. ಕುಡಿದ ತಕ್ಷಣ ಫುಲ್ಲು ರಿಲ್ಯಾಕ್ಸ್ ಆಗಿ ಒಂದು ಎನರ್ಜಿ ಬರುತ್ತೆ ಸರ್. ನಾವೇನಾದ್ರು ಕೆಲಸ ಮಾಡೋದಕ್ಕೆ ಇನ್ನೂ ಹುಮ್ಮಸ್ ಬರುತ್ತೆ ಸರ್.
ಕಾಫಿ ನನಗೆ ಯಾಕೆ ಇಷ್ಟ, ಎಷ್ಟು ಸಾರಿ ನಾನು ಅದನ್ನು ಕುಡಿತೀನಿ, ಕಾಫಿ ಸೇವನೆಯ ಮೂಲಕ ಏನೆಲ್ಲ ಪಡೆದುಕೊಂಡಿದ್ದೇನೆ ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.